ನೀವು ಚೆನ್ನಾಗಿ ರೋಡ್ ಮಾಡ್ತಿದ್ದಾರೆ.
ಆಯ್ತು, ನೀವು ನೋಡ್ಕೊಂಡ್ರೆ ಆಯ್ತು.
ಪುತ್ತೂರಿನ ಅಭಿವೃದ್ಧಿ ಆಗಬೇಕು ಅಂತ ನಮ್ಮ ಕಲ್ಪನೆ ಇದ್ರೆ, ಅವರ ಕಲ್ಪನೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅಂತ ಕಲ್ಪನೆ ಇದೆ. ಆ ರೀತಿ ನಾವು ಯಾವಾಗಲೂ ಮಾತಾಡ್ಕೊಳ್ತೀವಿ, ಅಭಿವೃದ್ಧಿಯಲ್ಲಿ ನಮ್ಮ ರಾಜಕೀಯವನ್ನು ದೂರ ಇಡುವಂತ. ಇವತ್ತು ನಾನು ಅವರಿಗೆ ಅಭಿನಂದನೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮಾಣಿ ಸಂಪಾಜೆಯ ರಸ್ತೆಯ ಕಾಮಗಾರಿ ಏನು ಆದ್ಯತೆಯ ಪ್ರಾಜೆಕ್ಟ್ ಇದೆ, ಅದಕ್ಕೆ ಎಲ್ಲರ ಸಹಕಾರವನ್ನು ಕೊಡ್ತಾ ಕೂಡ ಕೋರ್ತಾ ಇದ್ದೇನೆ. ಈ ಕಾಮಗಾರಿಯ ಕಾಂಟ್ರಾಕ್ಟರ್ಗಳಿಗೂ ಕೂಡ ನಾನು ಶುಭ ಹಾರೈಸ್ತೇನೆ. ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡಿ, ಬೇರೆ ಕಡೆಯಲ್ಲಿ ಮಾಡಿದಿರಿ ನೀವು, ಇಲ್ಲ ಅಂತಲ್ಲ. ಇಲ್ಲಿ ಕೂಡ ಚೆನ್ನಾಗಿ ಗುರುವಾಯನಕೆರೆ ಸ್ಟ್ರೆಚಲ್ಲಿ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ, ಇಲ್ಲಿ ಕೂಡ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮಗೆ.
ಸ್ವಾಗತ. ಮನವಿಗಳು.
ನಿಮ್ಮ ಕ್ಷೇತ್ರ ಹಚ್ಪಲ್ಲ ನಿಮ್ಮ ಕ್ಷೇತ್ರ ವಾರ್ತೆಯನ್ನ ಪಟ್ಟಿಗೆ
ಅಲ್ಲಿ ಏನಾಗಿದೆ ಅಂದ್ರೆ ಸಮಸ್ಯೆ, ನಗರಸಭೆ ಮತ್ತು ಗ್ರಾಮಾಂತರದ ಬಾರ್ಡರ್ ಕೆಳಗೆ ಜರದ ಪ್ರದೇಶ, ಅದು ಬ- ನಗರಸಭೆ ಸರ್ವೆ ನಂಬರಲ್ಲಿ ಬರ್ತದೆ. ಮೇಲೆ ರಸ್ತೆ ಇರುವಂತಹ ಪ್ರದೇಶ ಅದು ಗ್ರಾಮ ಪಂಚಾಯತಿಯಲ್ಲಿ ಬರ್ತದೆ. ಹಾಗಾಗಿ ಹಾಗಾಗಿ ಸರ್ಕಾರ
ನಾ ಎಲ್ಲಿಂದ ಒಂದು ಭಾಗ ಸಮಸ್ಯೆ ಹೇಗೆ ರೀತಿ ಸದ್ಯಕ್ಕೆ ಮಳೆ ಹಾನಿಯಲ್ಲಿ ಏನಾದರೂ ಅದಕ್ಕೆ ಹೇಳಿದ್ ನಾನು ಸಿ ಒಗೆ ಬರೀರಿ. ಎ ಡಬ್ಲ್ಯೂ ಕೇಳಿದ್ರಾ?
ಇದೇ ರೋಡ್ ಮುಲ್ಪರ್ದೆ
ಇದೇ ರೋಡ್ ಎ ಡಬ್ಲ್ಯೂ ನೀವು ನೀವೇ ನೀವು ಮಾತಾಡ್ಲಿಕ್ಕೆ ಹೆದರ್ತೀರಾ ಅಂತ ನಮ್ಮ ಹತ್ರ ಫೋನ್ ಮಾಡಿ ಮಾಡಿ ಟಕ್ಕ ಕಟ್ ಮಾಡ್ತೀರಿ. ಹೋಗ್ತಾರೆ. ಇದು ಫೈವ್ ಪಾಯಿಂಟ್ ಟೂ ಕಿಲೋಮೀಟರ್, ಅದು ಫೋರ್ ಪಾಯಿಂಟ್ ಏಟ್. ಇದೀಗ ರೀಲಿಂಗ್ ಮಾತ್ರ
ಸೆಲೆಕ್ಟೆಡ್ ರೀಚಸ್ ಡಿ ಪಿ ಉಂಟು sir. Selected reaches bottom base layer ಉಂಟು, ಪಕ್ಕ ಫುಲ್ ಲೇಯರ್ ಮಿತ್ತದ ಸೀಲ್ ಕೊಟ್ಟುಂಟು ಸರ್, ಬಿ ಸಿ.
ಟ್ರೈನ್ ಗೀನ್ ಏನಾದ್ರು
ಡ್ರೈನ್ ಪಂಡ ಅರ್ಧ ಡ್ರೈನ್ ಮಲ್ತೊಂದಿಲ್ಲ ಸರ್, ಅರ್ಧ ಅರ್ಧ ಡ್ರೈನ್ ಎರಡು ವರ್ಷ ಮೇಂಟೈನ್ ಮಾಡ್ತಾರೆ ಸರ್. ಜಂಗಲ್ ಪಾಟ್ ಹೋಲ್
ಇಂದು ದಾದಾತನಡ ಕರ್ವ್ ರೋಡ್ ಮಾತ್ರ ಇರಿಗೆ ಎಂ ಜಿ ಆರ್ ರೋಡ್ ಲೆಕ್ಕ ಉಂಟು. ಇದು ಪೋನಾಗ ಸ್ಟೇಟ್ ಹೈವೇದ ಫೀಲಿಂಗ್ ಬರ್ಪುಜಿ. ಐಕೆ ಎಂಕಲೆಂಚ ಮಂಡ ರೋಡು ರೀಫಾರ್ಮೇಷನ್ ಮಲ್ಪೊಡು. ಕರ್ವು ಬೊಕ್ಕೊಂಜಿ ಇರ್ತದೆ ಮೊಗುಲ ಒಂದು ಮಲ್ಪುಜಿ, ಐನ ನವೀಕರಣ ಮಾತ್ರ ಮಲ್ಪೊಡು. ಸರಿಯಾ?
ಸ್ಕ್ವೇರ್ ಫೀಟ್ ಅಂತಂದ್ರೆ ಸ್ಟ್ರೆಚ್ ಕಮ್ಮಿ ಆಗುತ್ತೆ.
ರಿನ್ಯೂವಲ್ ಅದೇ ಕೊಡ್ತೀರಿ ಸರ್.
ನೀವೆಲ್ಲ ಕೊಡ್ತಾರೆ ಪ್ರಪೋಸಲ್.
ಎಂಗ್ಲ ಮೀನ್
ಅದೊಂದು ರೋಡ್ ಎಡ್ಡೆ ಉಂಟು ಇದು ಇತ್ತೆ ಈಡೆ ಮೂಲ
ಕ್ರೋರ್ ಒಂದು ಕೊಡ್ತಿದ್ದೇನೆ ಸರ್. ಅಂಚ ಅದು
ಟೋಟಲ್ ನಲ್ವತ್ತೆರಡು ಕೋಟಿ ಬೈದಂತೆ. ಐನ್ ಮೊಗಲಿನ ಪಿ ಡಬ್ಲ್ಯೂ ಮಿನಿಸ್ಟರ್ ಅಂತ ಆಜಾದಿ ಕೋಟಿ ಪಟ್ಟಿದೆ.
ಹತ್ತು ಕಿಲೋಮೀಟರ್ ಮಲ್ಪೊಡಂದೇ ಇತ್ತು ಸರ್. ಪ್ರತಿ ಕಿಲೋಮೀಟರ್ ಮಲ್ಪೊಡ.
ಉಂಟು ಅಂತ ನೋಡಿ.
ಅಲ್ಲ,
ಹೌದು ಸರ್, ಖಂಡಿತ
ಮಾಡಿ.
ಅದನ್ನು ನೀವು ಬೇರೆ ಪ್ರಪೋಸಲ್ ಇನ್ಕ್ಲೂಡ್ ಮಾಡಿ.
ಖಂಡಿತ ಸರ್. ಹೌದು ಸರ್,
ಹೌದು, ಬೇರೆ ಪ್ರಪೋಸಲ್ ಮಾಡಿ.
ಸ್ಟೇಟ್ ಹೈವೇ ಆಗಿರೋದ್ರಿಂದ ಸ್ವಲ್ಪ ಕರ್ವ್ಸ್ ಎಲ್ಲ
ಹೌದು ಹೌದು, ನಮಗೆ ಸ್ಟೇಟ್ ಹೈವೇ ಹೌದು, ಜೆಡ್ ಪಿ ರೋಡಿನಾಗೆ ಕರ್ವು ಅಪ್ಪು
ಮಾಡಿ. ಎಲ್ಲಿ ಎಲ್ಲಿಗೆ
ಸರ್. ಕರ್ನಾಟಕ ಬಿಟ್ಟು ಸರ್ ಪಿ ಅವ್ರು ಫೋನ್ ಮಾಡಿ.
ಪಲ್ಲಡ್ಕ ಎಲ್ಲಿ ಆಗ್ತದೆ?
ಇಲ್ಲಿ ಒಂದು ಕಿಲೋಮೀಟರ್
ಇಲ್ಲ ಸರ್, ಜಂಕ್ಷನ್ ಎರಡು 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 ಕಿಲೋಮೀಟರ್ ಅಷ್ಟೇ, ಎರಡೇ ಕಿಲೋಮೀಟರ್ ಉಲೈ ತಿರುಗುವಂತ ಸರ್, ಇಂಚೆ
ಪಲ್ಲಡ್ಕ ಬಂಡ ನಮ್ಮ ಬೈಪಾಸ್
ಹೈವೇ ಹೈವೇ ಕ್ರಾಸ್ ಆಪುನಂತ
ಬೈಪಾಸ್.
ಬಲ್ಲಿಯಾರ್ನಲ್ಲಿ
ಬಲ್ಲೆ ಇರುವುದನ್ನೇ ಅಂತಂದು.
ಪರಕ್ ಪರಕ್ ಅಡ್ಡ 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 ಅಡ್ಡ. ಅಣ್ಣ ಚೂರು ಸೈಡ್ ಹಿಡಿದು ಕೊಡ್ಲೆ.
ನಂಬರ್ ಕನ್ಫ್ಯೂಸ್
ಬಗ್ಗೆ.
ಫಿಫ್ಟಿ ಫಿಫ್ಟಿ ಬರ್ಲಿಲ್ಲಪ್ಪ.
ಸೆಂಟ್ರಲ್ ಗ್ರಾಂಟ್ ಸಾವಿರದ
ಕೊಟ್ಟಿದ್ದಾರೆ ಫಿಫ್ಟಿ ಫಿಫ್ಟಿ, ಕೊಡ್ಲಿಲ್ಲ ಹೇಳಿ ನೀವು.
ನಗರಸಭಾ ಅಧ್ಯಕ್ಷರಿದ್ದಾರೆ, ನಗರಸಭಾ ಅಧ್ಯಕ್ಷರಿದ್ದಾರೆ.
C R F central central sir ಇರ್ ತಾರೆ ಹಾಕ ಡಬಲ್ ಕಡ ಬಿಡ್ತಾರೆ. ಫೋರ್ ಫಿಫ್ಟಿ ಕ್ರೋರ್ಸ್ ಕಡ ಬಿಡ್ನಲ್ಪ, ಏಟ್ ಫಾರ್ಟಿ ಕಡ ಬಿಡ್ತಾರೆ. ಒರಿಜಿನ ಫೋರ್ ಫಿಫ್ಟಿ ನನ್ನ ಪಾಡ ಪಾಡ ನಲ್ಲ ಜನರು ಅವು ನಮ್ಮ ಭಾಷೆ ಪಾತ್ರ. ಇದೊಂದು ಸೆಂಟ್ರಲ್, ಕಂಪ್ಲೀಟ್ ಸೆಂಟ್ರಲ್.
ಮಾಹಿತಿ ಬರ್ತದೆ.
ಅಂದು ಸಿ ಆರ್ ಎಫ್ ಎಲ್ಲಿದ್ದಾರೆ? ಎ ಡಬ್ಲ್ಯೂ ನೀವು ಯಾಕೆ ಧೈರ್ಯ ಮಾಡಿ ಹೇಳುದು?
ಏ ಇವರೇ
ಎ ಡಬ್ಲ್ಯೂ ಎಲ್ಲಿದ್ದಾರೆ?
ಎ ಡಬ್ಲ್ಯೂ ಅವರೇ,
ಎ ಡಬ್ಲ್ಯೂ ಇಲ್ಲ ಮಾರ.
ಈಗ ನನಗೆ ಬ್ಯಾಂಗ್ಳೂರಿಂದ ಮಾಹಿತಿ ಪ್ರಕಾರ ಎಲ್ಲಪ್ಪ ಡೀಟೇಲ್ಸ್ ರಂಜಿತ್
ಹಾ, ಸಿ ಆರ್ ಎಫ್ ಎಲ್ಲಿಂದ? ಸೆಂಟ್ರಲ್ ಫಂಡ್ ಅಲ್ವಾ?
ಸೆಂಟ್ರಲ್
ಮತ್ತೆ
ಒಂದು ಒಂದು ನಿಮಿಷ. ಸಿ ಆರ್ ಎಫ್ ಫಂಡ್ ನನಗೆ ಅಲ್ಲ, ಚರ್ಚೆ ಇಲ್ಲ ನಮ್ಮದು, ಅಭಿವೃದ್ಧಿಯಲ್ಲಿ ಚರ್ಚೆಗಳಿಲ್ಲ. ನನಗೆ ಮಾಹಿತಿ ಈಗ ಕೊಟ್ಟದ್ದು ನಿಮ್ಮ ಬ್ಯಾಂಗ್ಳೂರು ಆಫೀಸಿಂದ ಬುಳೇರಿಕಟ್ಟೆಗೆ ಮೂರು ಪಾಯಿಂಟ್ ಒನ್ ಟು ಮತ್ತು ಒಟ್ಟು ಸಿಕ್ಸ್ ಪಾಯಿಂಟ್ ಟು ಫೈವ್ ಕೊಟ್ಟಿದ್ದು ಇನ್ನೂರ ಇಪ್ಪತ್ನಾಲ್ಕು ಇಂಟು ಐವತ್ತೊಂದು ಸಾವಿರದ ಮುನ್ನೂರ ನಲವತ್ನಾಲ್ಕು ಕೋಟಿ ಬಂದಿದೆ. ಅದರಲ್ಲಿ ಸೆಂಟ್ರಲಿಂದ ಆರುನೂರ ತೊಂಬತ್ತೇಳು ಕೋಟಿ, ರಾಜ್ಯದಿಂದ ಆರುನೂರ ತೊಂಬತ್ತೇಳು ಕೋಟಿ ಅಂತ ನಿಮ್ಮ ಬ್ಯಾಂಗ್ಳೂರು ಆಫೀಸಿಂದ ಮಾಹಿತಿ ಕೊಟ್ಟಿದ್ದಾರೆ.
ಹಾಂ ಅಂದಿದ್ದದ ಹಾಂ ಹತ್ತು
ಲಕ್ಷ ಲಕ್ಷ
ನಿಮ್ಮ ಹತ್ರ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ನಿಮ್ದೇನಾದರೂ ಹೆಚ್ಚು ಮಾಹಿತಿಗಳಿದ್ದರೆ ಕೊಡಿ, ಸರಿಯಾದ ಮಾಹಿತಿ.
ಮೂರು ಮಚ್ಚುವಲ್ಲಿ ಹಾಂ.
ಅದರಲ್ಲಿ ನಮಗೇನು ಆ ಅಭಿವೃದ್ಧಿಯಲ್ಲಿ ಅದು B J P Congress ಅಂತ ಇಲ್ಲ.
ಕರೆಕ್ಟಾಗಿ ಹೇಳಿ.
ಹಾಂ, ನಿಮಗೆ ಸರಿಯಾದ ಮಾ ಇದನ್ನ
ಪ್ರಪೋಸಲ್ ಜಾಸ್ತಿ ಇದ್ದು ಸ್ಟೇಟ್ ಅವ್ರು ಕಳಿಸಿದ್ದಾರೆ, ಉಳಿದ ನಾನು ಭರ್ತಿ ಮಾಡ್ತೇನೆ ಅಂತ ಹೇಳಿದ್ದಾರೆ, ಇನ್ನೂ ಭರ್ತಿ ಆಗಿಲ್ಲ.
ಬಂದಿದೆ ಎಷ್ಟು
ಈಗ ಸೆಂಟ್ರಲ್ ರೋಡ್ ಫಂಡ್ ಅಂದ್ರೆ ಸೆಂಟ್ರಲ್ ಇದೆ ಫಂಡ್ಸ್ ಅದು. ಮತ್ತೆ ನೀವು ಬಂದ ಮೇಲೆ ಮಾತಾಡೋಣ.
ಈಗ ಎಂತ ಬಂದದ್ದು?
ಈಗ ಹಣ್ಣಕ್ಕೆ ಹೊಡೆಯೋದು.
ನಮಗೆ ಸಿ ಆರ್ I F ಅಂತ ಬಂದಿದೆ ಸರ್. ಅದು ನಮಗೆ ಸೆಂಟ್ರಲ್ ರೋಡ್ ಇಂಪ್ರೂವ್ಮೆಂಟ್ ಫಂಡ್ ಅಂತ ಕೊಟ್ಟಿದ್ದಾರೆ.
ಹಾಂ, ಸ್ಟೇಟಿಂದ ಕೊಡಲಿಲ್ವಾ?
ಅದು ಅದು ಇದಕ್ಕೆ ಸೆಂಟ್ರಲ್ ರೋಡ್ ಇಂಪ್ರೂವ್ಮೆಂಟ್ ಫಂಡ್ ಅಂತ ಕೊಟ್ಟಿದ್ದಾರೆ.
ಸಿ
ಗೊತ್ತಿದೆ sir.
Sir, central road improvement fund name of work ಅಲ್ಲಿ ಅದು ಸೆಂಟ್ರಲ್ ಇದೆ ಕಂಪ್ಲೀಟ್ ಗ್ರಾಂಟ್.
Name of work ಹೀಗೆ ಸುಬ್ರಹ್ಮಣ್ಯ ಮಂಜೇಶ್ವರ ರಸ್ತೆ ಆ, ರಾಜ್ಯ ರಾಜ್ಯ ಹೆದ್ದಾರಿ ಅಭಿವೃದ್ಧಿಗೆ ಮಾಡಲು ಆ, ನಮ್ಮ ಕ್ಷೇತ್ರದ ಮಂಗ್ಳೂ ಮಂಗಳೂರು ದಕ್ಷಿಣ ದಕ್ಷಿಣ ಕನ್ನಡ ಜಿಲ್ಲೆಯ ಸ- ಜಿಲ್ಲಾ ಆ, ಸ- ಸಂಸದರಾದಂತಹ ಬ್ರಿಜೇಶ್ ಚೌಟ ಸರ್ ಬಂದಿದ್ದಾರೆ. ಅವರಿಗೆ ನಾ ಎಲ್ಲರ ಇಲಾಖೆ ಪರವಾಗಿ ಹಾಗೂ ನಾಗರಿಕರ ಪರವಾಗಿ ಸ್ವಾಗತ ಕೊಡ್ತೇನೆ. ಹಾಗೆ ನಮ್ಮ ಕ್ಷೇತ್ರದ ಆ, ನೆಚ್ಚಿನ ಶಾಸಕರು ಆ, ಅಶೋಕ್ ಕುಮಾರ್ ರೈ ಸರ್ ಬಂದಿದ್ದಾರೆ. ಅವರಿಗೂ ಸಹಿತ ಇಲಾಖೆ ಪರವಾಗಿ ಹಾಗೂ ನಾಗರಿಕರ ಪರವಾಗಿ ಸ್ವಾಗತವನ್ನು ಕೊಡ್ತೇನೆ. ಅಧಿಕಾರಿಗಳು ಈ ಮತ್ತು ಇತರ ಎಲ್ಲ ಎಲೆಕ್ಟೆಡ್ ಮೆಂಬರ್ಗಳಿಗೆ ನಾನು ಸ್ವಾಗತ ಕೊಡ್ತೇನೆ ಹಾಗೂ ಎಲ್ಲ ನಾಗರಿಕರಿಗೆ ಸ್ವಾಗತ ಕೊಡ್ತೇನೆ.
ಭಾರಿ ಒರ್ಲು ಕೊಡ್ತದೆ ತಾರಾಯದ ನೀರು ಬುರ್ನಾಣಿದೆ ಬೆತ್ತದಾಲೆ ಭೂಮಿಗೆ ತಾರಾಯದ ನೀರು ಬುರ್ನ.
ಕೇಂದ್ರ ಸರ್ಕಾರದ ಸೆಂಟ್ರಲ್ ರೋಡ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಫಂಡ್ನ ಒಟ್ಟು ಆರು ಕೋಟಿಗಳು, ಅದು ತ್ರೀ ಪಾಯಿಂಟ್ ಏಟ್ ಟೂ ಇದು ಮತ್ತು ಟೂ ಪಾಯಿಂಟ್ ಏಟ್ನ ಇನ್ನೊಂದು ಸ್ಟ್ರೆಚ್, ಎರಡು ಕಾಮಗಾರಿಗಳ ಶಿಲಾನ್ಯಾಸವನ್ನು ಇವತ್ತು ಪುತ್ತೂರಿನ ಶಾಸಕರು, ಪುತ್ತೂರು ನಗರಸಭೆಯ ಅಧ್ಯಕ್ಷರು ಮತ್ತು ಸ್ಥಳೀಯ ಪಂಚಾಯತ್ನ ಅಧ್ಯಕ್ಷರು ಮತ್ತು ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳು, ಗುತ್ತಿಗೆದಾರರು ಮತ್ತು ನಮ್ಮ ಪಾರ್ಟಿಯ ಪ್ರಮುಖರು ಮತ್ತು ಸಾ ಎಲ್ಲ ಸಾರ್ವಜನಿಕರು ಸೇರಿಕೊಂಡು ನಾವು ಇವತ್ತು ಶಿಲಾನ್ಯಾಸವನ್ನು ಮಾಡಿದ್ದೇವೆ. ಅತ್ಯಂತ ಶೀಘ್ರದಲ್ಲಿ ಈ ಕಾಮಗಾರಿಯನ್ನು ಕ್ವಾಲಿಟಿ ಇಟ್ಕೊಂಡು ಮುಗಿಸಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ, ಸೆಂಟ್ರಲ್ ರೋಡ್ ಫಂಡನ್ನು ನಮಗೆ ನಮ್ಮ ಜಿಲ್ಲೆಗೆ ಒಟ್ಟು ನಲವತ್ತೆರಡು ಕೋಟಿ ಬಂದಿದೆ. ಅದರಲ್ಲಿ ಪುತ್ತೂರು ತಾಲೂಕಿಗೆ, ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಆರು ಕೋಟಿಯ ಇವತ್ತು ಅನುದಾನ ಬಂದಿದೆ. ಇವತ್ತು ಸೆಂಟ್ರಲ್ ರೋಡ್ ಫಂಡ್ ಮೇಜರ್ ವರ್ಕ್ಗಳ ಈ ಸ್ಟ್ರೆಚ್ಚಲ್ಲಿ ಒಟ್ಟು ಈ ಸ್ಟ್ರೆಚ್ಚಲ್ಲಿ ಐದು ಕಿಲೋಮೀಟರ್ ಐದು ಕಿಲೋಮೀಟರನ್ನು ಮಾಡಲಿಕ್ಕಿದೆ. ನಾನು ಈ ಸಂದರ್ಭದಲ್ಲಿ ಸೆಂಟ್ರಲ್ ರೋಡ್ ಫಂಡನ್ನು ಗ್ರ್ಯಾಂಟ್ ಮಾಡಿರುವಂಥ ನಮ್ಮ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿ ಅವರಿಗೆ, ಕೇಂದ್ರದ ಸಚಿವರಾದಂಥ ಶ್ರೀ ನಿತಿನ್ ಗಡ್ಕರಿ ಅವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಪುತ್ತೂರು ತಾಲೂಕಿಗೆ ಸಂಬಂಧಪಟ್ಟ ಒಂದು ಮೇಜರ್ ಪ್ರಾಜೆಕ್ಟ್ ಇರುವಂಥದ್ದು ನಮ್ಮ ಮಾಣಿ ಮತ್ತು ಸಂಪಾಜೆಗೆ ಇರುವಂಥ ಹೈವೇ. ಈ ಹೈವೇ ಅಪ್ಗ್ರೇಡೇಷನ್ ದೃಷ್ಟಿಯಿಂದ ನಾವು ಈಗಾಗಲೇ ರಾಜ್ಯ ಸರ್ಕಾರದ ಜೊತೆ ಮಾತನಾಡಿ, ರಾಜ್ಯ ಸರ್ಕಾರದ ಪಿ ಡಬ್ಲ್ಯೂ ಡಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಏಜೆನ್ಸಿ ಖರ್ಚಿನಿಂದ ಇದರ ಡಿ ಪಿ ಆರ್ ಅನ್ನು ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಈಗಾಗಲೇ ಕೊಟ್ಟಿದ್ದಾರೆ ಮತ್ತು ಆ ಪ್ರಕ್ರಿಯೆ ಕೂಡ ಪ್ರಾರಂಭ ಆಗಿದೆ. ನಾನು ಶಾಸಕರ ಹತ್ರನೂ ವಿನಂತಿ ಮಾಡೋದು, ಈ ಪ್ರೋ ಪ್ರಾಜೆಕ್ಟನ್ನು ಆದಷ್ಟು ಬೇಗ ನಾವು ಡಿ ಪಿ ಆರನ್ನು ಫೈನಲೈಸ್ ಮಾಡಿ ಈ ಡಿ ಪಿ ಆರನ್ನು ಕೇಂದ್ರಕ್ಕೆ ಕಳಿಸಿ ಕೇಂದ್ರದ ಅನುಮೋದನೆಗೆ ಈಗಾಗಲೇ ನಾನು ಇನ್ ಪ್ರಿನ್ಸಿಪಲ್ ಕೇಂದ್ರದ ಹೆದ್ದಾರಿ ಸಚಿವರ ಹತ್ರ ಮಾತನಾಡಿದ್ದೇನೆ ಮತ್ತು ಅವರು ಇನ್ ಪ್ರಿನ್ಸಿಪಲ್ ಇದಕ್ಕೆ ಒಪ್ಪಿಗೆಯನ್ನು ಕೂಡ ಕೊಟ್ಟಿದ್ದಾರೆ. ನಾವು ಡಿ ಪಿ ಆರ್ ಒಮ್ಮೆ ಕಳಿಸಿ ಮಾಣಿಯಿಂದ ಸಂಪಾಜೆವರೆಗಿನ ಫೋರ್ ಲೇನ್ ರಸ್ತೆ ಆಗುವಂಥದ್ದು ಎಲ್ಲ ಭಾಗದ ಜನರ ಒಂದು ಬಹಳ ದಿನಗಳ ಬೇಡಿಕೆ. ಅದನ್ನು ಅದಂತ ಆದಷ್ಟು ಶೀಘ್ರದಲ್ಲಿ ನಾವು ಮುಗಿಸಬೇಕು ಅನ್ನುವಂಥ ಯೋಚನೆ ಇದೆ. ಈಗಾಗಲೇ ಡಿ ಪಿ ಆರ್ನ ಪ್ರಕ್ರಿಯೆ ಆಗ ಪ್ರಾರಂಭ ಆಗಿದೆ. ಒಮ್ಮೆ ಡಿ ಪಿ ಆರ್ ಪ್ರಕ್ರಿಯೆ ಪೂರ್ತಿ ಆದ ಮೇಲೆ ನಾವು ಇದನ್ನು ಆದಷ್ಟು ಶೀಘ್ರ ಕೇಂದ್ರಕ್ಕೆ ಕಳಿಸಿ ಇದರ ಅನುಮೋದನೆ ಪಡೆಯುವಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಅದರ ಜೊತೆ ಜೊತೆಗೆ ಕೇಂದ್ರದ ಬೇರೆಲ್ಲ ಯೋಜನೆಗಳ ಕುರಿತಾಗಿ ಕೂಡ ಮುಂದಿನ ದಿವಸಗಳಲ್ಲಿ ಖಂಡಿತವಾಗಿಯೂ ನಾನು ರಿವ್ಯೂವನ್ನು ಮಾಡಿಕೊಂಡು ಹೊಸ ಪ್ರಾಜೆಕ್ಟ್ಗಳನ್ನು ತರುವಂಥ ಪ್ರಯತ್ನವನ್ನು ಮಾಡ್ತೇನೆ. ಆದರೆ ಈ ಪ್ರಾಜೆಕ್ಟ್ ನಮ್ಮ ಆದ್ಯತೆಯ ಪ್ರಾಜೆಕ್ಟ್, ಮಾಣಿ ಸಂಪಾಜೆಯ ರಸ್ತೆಯ ಕಾಮಗಾರಿಯನ್ನು ಆದ್ಯತೆಯ ಪ್ರಾಜೆಕ್ಟ್ ಇದೆ. ಅದಕ್ಕೆ ಎಲ್ಲರ ಸಹಕಾರವನ್ನು ಕೊಡ್ತಾ ಕೂಡ ಕೋರ್ತಾ ಇದ್ದೇನೆ. ಆ ದಾರಿಯಲ್ಲಿ ಬರುವಂಥ ಎಲ್ಲ ಪಂಚಾಯತ್ ಅಧ್ಯಕ್ಷರುಗಳು, ನಗರಸಭೆಗಳು, ಪುರಸಭೆಗಳು, ಲ್ಯಾಂಡ್ ಅಕ್ವಿಸಿಷನ್ಗೆ ಸಂಬಂಧಪಟ್ಟ ಹಾಗೆ ಮತ್ತು ಪ್ರಾಜೆಕ್ಟ್ನ ಎಕ್ಸಿಕ್ಯೂಷನ್ಗೆ ಸಂಬಂಧಪಟ್ಟ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಪ್ರಾಜೆಕ್ಟ್ ಎಕ್ಸಿಕ್ಯೂಷನ್ಗೆ ದೊಡ್ಡ ಚಾಲೆಂಜ್ ಇದೆ. ಆರು ತಿಂಗಳು ಮಾತ್ರ ಕೆಲಸ ಮಾಡಲಿಕ್ಕೆ ಆಗ್ತದೆ, ಆರು ತಿಂಗಳು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಪ್ರಾಜೆಕ್ಟನ್ನು ಒಂದು ಮಾದರಿ ರೀತಿಯಲ್ಲಿ ಮಾಡಬೇಕು ಅನ್ನೋಂಥ ಯೋಚನೆ ನಮಗಿದೆ. ಡಿ ಪಿ ಆರ್ ಹಂತದಿಂದ ಹಿಡಿದು ಅದರ ಅಪ್ರೂವಲ್ ಒಮ್ಮೆ ತೆಗೆದ ಮೇಲೆ ಪ್ರಾಜೆಕ್ಟ್ ಎಕ್ಸಿಕ್ಯೂಷನ್ಗೂ ಶೆಡ್ಯೂಲಿಂಗ್ ಹಾಕಿ ಕರೆಕ್ಟಾಗಿ ಮಾಡಬೇಕು ಅನ್ನೋಂಥ ಯೋಚನೆ ಇದೆ. ಆದಷ್ಟು ಶೀಘ್ರ ಆ ಕಾಮಗಾರಿ ಆಗಲಿ ಅನ್ನುವಂಥದ್ದನ್ನು ಆಶಿಸ್ತಾ ಕೂಡ ಈ ಕಾಮಗಾರಿಯ ಕಾಂಟ್ರಾಕ್ಟರ್ಗಳಿಗೂ ಕೂಡ ನಾನು ಶುಭ ಹಾರೈಸ್ತೇನೆ. ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡಿ, ಬೇರೆ ಕಡೆಯಲ್ಲಿ ಮಾಡಿದಿರಿ ನೀವು, ಇಲ್ಲ ಅಂತಲ್ಲ. ಇಲ್ಲಿ ಕೂಡ ಚೆನ್ನಾಗಿ ಗುರುವಾಯನಕೆರೆ ಸ್ಟ್ರೆಚಲ್ಲಿ ಬೆ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ, ಇಲ್ಲಿ ಕೂಡ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ. ಆದಷ್ಟು ಶೀಘ್ರ ಈ ಕಾಮಗಾರಿ ಆಗಲಿ. ಒಟ್ಟು ಆರು ಕೋಟಿಯ ಕಾಮಗಾರಿ. ಈ ಕಾಮಗಾರಿಯಿಂದ ಬೆನಿಫಿಟ್ ಪಡೀತಿರುವಂಥ ಈ ಈ ಭಾಗದ ಎಲ್ಲ ಜನರಿಗೂ ಕೂಡ ನಾನು ವಿಶೇಷವಾಗಿ ಶುಭವನ್ನು ಹಾರೈಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅತ್ಯಂತ ಸಂತೋಷದಿಂದ ಭಾಗವಹಿಸಿ ಈ ಕಾರ್ಯ ಅತ್ಯಂತ ಶೀಘ್ರವಾಗಿ ಆಗಲಿ ಅಂತ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಇವತ್ತು ಇಲ್ಲಿ ಸುಮಾರು ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಆರು ಕೋಟಿ ರೂಪಾಯಿಯಲ್ಲಿ ಸಿ ಆರ್ ಎಫ್ ಫಂಡ್ ಮುಖಾಂತರ ರಸ್ತೆ ಮರು ಡಾಮರೀಕರಣ ಮಾಡುವಂಥ ಕೆಲಸವನ್ನು ಇವತ್ತು ಶಿಲಾನ್ಯಾಸವನ್ನು ಮಾಡಿದ್ದಾರೆ. ನಮ್ಮ ಮಂಗಳೂರಿನ ಸಂಸದರಾದಂಥ ಬ್ರಿಜೇಶ್ ಚೌಟ ಅವರಿದ್ದಾರೆ, ನಗರಸಭೆಯ ಅಧ್ಯಕ್ಷರಿದ್ದಾರೆ, ಈ ಭಾಗದ ಇಬ್ಬರು ಪಂಚಾಯತು ಅಧ್ಯಕ್ಷರುಗಳಿದ್ದಾರೆ, ಪುತ್ತೂರು ವಿಧಾನಸಭೆಯ ಮಾಜಿ ಶಾಸಕರ ಸಂಜೀವ ಮಠಂದೂರು ಇದ್ದಾರೆ, ನಮ್ಮ ಚನಿಲ ತಿಮ್ಮಪ್ಪ ಶೆಟ್ಟಿ ಅವರಿದ್ದಾರೆ. ಬೇರೆ ಬೇರೆ ಪಕ್ಷದ ಎರಡೂ ಪಕ್ಷದ ಪ್ರಮುಖರು, ಕಾರ್ಯಕರ್ತರು ಇಲ್ಲಿ ಸೇರಿದ್ದಾರೆ. ಇದೊಂದು ಒಳ್ಳೆಯ ಒಂದು ಸಂದರ್ಭ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತ ಹೇಳಿದ್ರೆ ಅಭಿವೃದ್ಧಿ ಮಾಡುವಾಗ ಪಕ್ಷ ಇರಬಾರ್ದು, ಚುನಾವಣಾ ಸಮಯದಲ್ಲಿ ಪಕ್ಷ ಇರಬೇಕು. ಅಭಿವೃದ್ಧಿ ಮಾಡೋದು ಯಾಕೆ ಅಂತ ಹೇಳಿದ್ರೆ, ಜನ ನಮ್ಮನ್ನು ಯಾಕೆ ಇಲ್ಲಿ ಕಲಿಸ್ತಾರೆ ಅಂತ ಹೇಳಿದ್ರೆ, ನೀವು ಹೋಗಿ ಒಳ್ಳೆಯ ಕೆಲಸವನ್ನು ಮಾಡಿ, ನಮ್ಮ ನಮ್ಮ ಕ್ಷೇತ್ರದಲ್ಲಿ ಒಳ್ಳೆಯ ಯೋಜನೆಗಳು ಬರಬೇಕು, ಆ ರೀತಿಯಲ್ಲಿ ನೀವು ಕೆಲಸ ಮಾಡುವ ಅವಶ್ಯಕತೆ ಇದೆ ಅಂತ ನಮ್ಮನ್ನು ಮತ ಹಾಕಿ ಚುನಾಯಿಸಿ ಕಳಿಸ್ತಾರೆ. ಇವತ್ತು ಪುತ್ತೂರಿಗೆ ಒಂದು ಆರು ಕೋಟಿ, ನನಗೆ ಬಂದಂಥ ಮಾಹಿತಿ ಇದರಲ್ಲಿ ಕೇಂದ್ರದ್ದು ಫಿಫ್ಟಿ ಪರ್ಸೆಂಟ್ ಇದೆ, ರಾಜ್ಯದ್ದು ಫಿಫ್ಟಿ ಪರ್ಸೆಂಟ್ ಇದೆ ಅಂತ ನಾನೀಗ ಬೆಂಗಳೂರಿನ ಅಧಿಕಾರಿಗಳ ಹತ್ರ ನಾವು ಕೇಳುವಾಗ ಹೇಳಿದರು, ಪ್ರತಿ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಆರಾರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ, ಮತ್ತು ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು ಒಂದು ಐವತ್ತು ಲಕ್ಷ ಕೋಟಿ ಜಾಸ್ತಿ ತಗೊಂಡಿದ್ದಾರೆ. ಒಟ್ಟು ಸಾಧಾರಣ ಆರುನೂರ ಎಪ್ಪತ್ತೆರಡು ಕೇಂದ್ರದಿಂದ ಬಂದಿದೆ, ಅದರ ಆರುನೂರ ಎಪ್ಪತ್ತೆರಡು ರಾಜ್ಯದಿಂದ ಭರಿಸುವಂಥ ಕೆಲಸ ಇದರಲ್ಲಿ ಆಗ್ತದೆ. ಆದರೆ ನಮ್ಮ ಸಂಸದರು ಹೇಳಿದ್ದಾರೆ, ಇಲ್ಲ ಇದೆಲ್ಲ ಸಿ ಆರ್ ಎಫ್ ಇದರಿಂದ ಬಂದಿದೆ, ರಾಜ್ಯ ಕೇಂದ್ರದಿಂದ ಬಂದಿದೆ, ಕೇಂದ್ರದಿಂದ ಬರಲಿ ರಾಜ್ಯದಿಂದ ಬರಲಿ, ಸಂಸದರು ಅವರಿಗೆ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವರಿಗೆ ಅವಕಾಶ ಇದೆ. ಅದೇ ರೀತಿ ನಾವು ಕೂಡ ಮಾಡೋದು ಅವರ ವಿಧಾನ, ಅವರು ಏನು ಚುನಾವಣೆಗೆ ನಿಂತಿದ್ರೆ ನಾವು ಏನಾದರೂ ಅಭಿವೃದ್ಧಿ ಮಾಡಿದ್ರು ಅದೇ ಕ್ಷೇತ್ರದಲ್ಲಿ ಬರ್ತದೆ. ಒಟ್ಟು ನಮ್ಮ ಗೋಲ್ ಇರುವಂಥದ್ದು ಪುತ್ತೂರಿನ ಅಭಿವೃದ್ಧಿ ಆಗಬೇಕು ಅಂತ ನಮ್ಮ ಕಲ್ಪನೆ ಇದ್ದರೆ, ಅವರ ಕಲ್ಪನೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅಂತ ಕಲ್ಪನೆ ಇದೆ. ಆ ರೀತಿ ನಾವು ಯಾವಾಗಲೂ ಮಾತಾಡ್ಕೊಳ್ತೀವಿ, ಅಭಿವೃದ್ಧಿಯಲ್ಲಿ ನಮ್ಮ ರಾಜಕೀಯವನ್ನು ದೂರ ಇಡುವಂತ. ಇವತ್ತು ನಾನು ಅವರಿಗೆ ಅಭಿನಂದನೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಮಾಲಿಂಗೇಶ್ವರ ದೇವಸ್ಥಾನದಲ್ಲಿ ಪ್ರಸಾದಂ ಸ್ಕೀಮಲ್ಲಿ ನಾವು ಕೇಂದ್ರ ಸರ್ಕಾರಕ್ಕೆ ಇಲ್ಲಿ ಪ್ರ ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ. ಆನಂತರ ಖೇಲೋ ಇಂಡಿಯಾದಲ್ಲಿ ಸಹಸ್ರಲಿಂಗೇಶ್ವರ ದೇವಸ್ಥಾನದ್ದು ನಮ್ಮ ಸಂಸದರೇ ಮಾಡಿ ಕಳಿಸಿದ್ದೀನಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಖೇಲೋ ಇಂಡಿಯಾದಲ್ಲಿ ಕೂಡ ಸುಮಾರು ಮೂವತ್ತ ಇಪ್ಪತ್ತ ನಾಲ್ಕು ಕೋಟಿಗೆ ನಾವು ಅದನ್ನು ಕೂಡ ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ. ನಾನು ಕ ಪ್ರಸ್ತಾವನೆ ಕಳಿಸಿದ ಕೂಡಲೇ ನಾನು ಇವರಿಗೆ ಅದನ್ನು ವಾಟ್ಸಪ್ ಮುಖಾಂತರ ಕಳಿಸಿದೆ, ನಿಮ್ಮ ಪತ್ರ ಕೂಡ ಒಂದು ಬೇಕು ಅಂತ ಹೇಳಿ ಅದನ್ನು ಸೆಂಟ್ರಲಿಗೆ ಕಳಿಸಿಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಒಟ್ಟಿನಲ್ಲಿ ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿಯಲ್ಲಿ ರಾಜಕೀಯಗಳಿಲ್ಲ. ಮತ್ತೆ ಆ ಥರ ನಾನು ಮಾಡಿದ್ದೇನೆ ನಾನು ಮಾಡಿದ್ದೇನೆ ಅಂತ ಹೇಳಿದರೆ ಯಾರು ಎಲ್ಲಿಂದ ಮಾಡಿದೆ ಅಂತ ಜನಗಳಿಗೆ ಗೊತ್ತಾಗ್ತದೆ. ಒಟ್ಟು ಅಭಿವೃದ್ಧಿ ಆಗಬೇಕು, ಅದು ಕಲ್ಪನೆ ನಮ್ಮದು. ಆ ರೀತಿ ಅವರ ಸಹಕಾರ ಕೂಡ ಇದೆ. ಇವತ್ತು ಕೂಡ ಇಲ್ಲಿ ಆರು ಕೋಟಿ ರೂಪಾಯಿಯಲ್ಲಿ ನಮ್ಮ ರಸ್ತೆ ಅಭಿವೃದ್ಧಿ ಆಗ್ತದೆ. ಆನಂತರ ಈಗ ನಮ್ಮದು ಮಾಣಿ ಟು ಈಗ ಈಗ ತಾನೇ ಅವರು ಉಲ್ಲೇಖ ಮಾಡಿದ್ದಾರೆ, ಮಾಣಿ ಟು ಸಂಪಾದನೆ ಮಾಡುವಂಥ ಫೋರ್ ಲೇನ್ ರಸ್ತೆ ಅವರು ಎಂ ಪಿ ಆದ ಮೊದಲನೇ ಬಾರಿಯನ್ನು ಹೇಳಿದ್ದೆ. ನಾನು ಹಿಂದಿನ ಸಂಸದರಿಗೆ ಕೂಡ ಹೇಳಿದ್ದೆ, ನನ್ನ ನಾವು ಜೊತೆಯಲ್ಲಿ ಒಂದು ಎರಡು ಸಲ ಡೆಲ್ಲಿಗೆ ಹೋಗುವ, ಅಲ್ಲಿ ನಾವು ಅಧಿಕಾರಿಗಳನ್ನು ಭೇಟಿ ಮಾಡುವ, ಮಾಣಿ ಸಂಪಾಜೆ ರಸ್ತೆ ಡಿ ಪಿ ಆರ್ ಆದಷ್ಟು ಬೇಗ ಮಾಡಬೇಕು. ಆ ಡಿ ಪಿ ಆರ್ ಮಾಡಲಿಕ್ಕೆ ಟೆಂಡರ್ ಮಾಡಿ ಆರು ತಿಂಗಳಾಯಿತು. ಅದನ್ನು ಯಾರು ಕೂಡ ಅಧಿಕಾರಿಗಳು ಡಿ ಪಿ ಆರ್ ಟೆಂಡರ್ ಮಾಡಿ ಫೈನಲೈಸ್ ಮಾಡಲಿಕ್ಕೆ ಆರು ತಿಂಗಳು ತಗೊಂಡಿದ್ದರು. ಮೊನ್ನೆ ತಾನೇ ನಮ್ಮ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಬರುವಾಗ ಮಾನ್ಯ ಸಂಸದರು ಅವರಿಗೆ ಒಂದು ಮನವಿಯನ್ನು ಮಾಡಿದರು, ಭಾರಿ ಲೇಟ್ ಆಗ್ತಾಯಿದೆ, ದಯಮಾಡಿ ನೀವು ಇದಕ್ಕೆ ಹೆಚ್ಚಿನ ಅನುದಾನವನ್ನು ನಾವು ಮೂರು ಕೋಟಿ ಇಪ್ಪತ್ತು ಲಕ್ಷ ಹತ್ತೊಂಬತ್ತು ಲಕ್ಷ ರೂಪಾಯಿಯನ್ನು ಕೊಡಬೇಕು ಅನ್ನೋ ವಿನಂತಿ ಮಾಡುವ ಮೇರೆಗೆ ಅದನ್ನು ಕೂಡ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಅದನ್ನು ಕೊಡುವಂಥದ್ದು ಮಾಡಿದ್ದಾರೆ. ಒಟ್ಟಿನಲ್ಲಿ ಯಾವುದು ನಮ್ಮದು ಮಾಣಿ ಸಂಪಾಜೆ ರಸ್ತೆ ಫೋರ್ ಲೈನ್ ಆಗಬೇಕು, ಅದಾದಷ್ಟು ಬೇಗ ಆಗಬೇಕು. ನಮಗೆಲ್ಲ ಐದು ವರ್ಷಕ್ಕೊಮ್ಮೆ ನಮ್ಮ ರಿನ್ಯೂವಲ್ ಮಾಡಬೇಕಾಗ್ತದೆ. ಅಧಿಕಾರಿಗಳು ಅರುವತ್ತು ವರ್ಷಕ್ಕೊಮ್ಮೆ ರಿಟೈರ್ಮೆಂಟ್ ಆಗ್ತಾರೆ, ಒಮ್ಮೆಲೆ ರಿಟೈರ್ಮೆಂಟ್ ಆಗೋದು, ಒಮ್ಮೆಲೆ ಕೆಲಸ ಸಿಗೋದು. ನಾವೆಲ್ಲ ರಾಜಕೀಯದಲ್ಲಿರುವುದು ಐದು ವರ್ಷಕ್ಕೊಮ್ಮೆ ನಮ್ಮ ರಿನ್ಯೂವಲ್ ಇರ್ತದೆ. ಅದರಿಂದ ನಾವು ಆದಷ್ಟು ಬೇಗ ಆ ಕಾಮಗಾರಿಯನ್ನು ಮಾಡಬೇಕಂತ ಅವರು ಕೂಡ ನಮ್ಮ ಹತ್ರ ಮಾತಾಡಿದರೆ ನಾನು ಕೂಡ ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ. ಜೊತೆಯಲ್ಲಿ ಆ ಕಾಮಗಾರಿಯನ್ನು ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಒಟ್ಟಿನಲ್ಲಿ ಒಂದೇ ವಿಚಾರ, ಅಭಿವೃದ್ಧಿಯಲ್ಲಿ ನಮ್ಮ ರಾಜಕೀಯಗಳು ಏನಿದ್ರು ದೂರ ಇಡಬೇಕು. ಶಾಲೆಯಲ್ಲಿ ಮತ್ತು ಎಲ್ಲಿ ದೇವಸ್ಥಾನದಲ್ಲಿ ಎರಡು ಕಡೆ ರಾಜಕೀಯವನ್ನು ದೂರ ಇಟ್ಟರೆ ದೇವಸ್ಥಾನ ಧರ್ಮ ಉದ್ಧಾರ ಆಗ್ತದೆ, ಈ ದೇಶ ಉದ್ಧಾರ ಆಗಲಿಕ್ಕೆ ಸಾಧ್ಯ. ಇವತ್ತು ಇದು ಅದಕ್ಕೆ ನಿದರ್ಶನ ಅನ್ನುವ ಮಾತನ್ನು ಹೇಳುತ್ತಾ ಒಳ್ಳೆ ರೀತಿಯಲ್ಲಿ ಕಾಮಗಾರಿ ಆಗಲಿ. ಇನ್ನು ಮುಂದಿನ ವರ್ಷ ಕೂಡ ನಿಮ್ಮ C R C C R F fund ಇದ್ದರೆ ಇನ್ನೊಂದೆರಡು ಜಾಸ್ತಿ ರಸ್ತೆಗೆ ಕೊಡಲಿ. ಆ ನಂತರ ನಾವು ಜೊತೆಯಲ್ಲಿ ಸೇರಿ ನಿಮಗೆ ಏನೇನು ಸಹಾಯ ಬೇಕು ನಮ್ಮ ಕಡೆಯಿಂದ, ನಿಮಗೆ ಅಧಿಕಾರಿಗಳ ಸಹಕಾರ, ಅಕ್ವೈರ್ ಲ್ಯಾಂಡ್ ಅಕ್ವಿಸಿಷನ್ಗೆ ಏನೇನು ಸಹಕಾರ ಬೇಕು ನಾವು ಫುಲ್ಲು ನಿಮ್ಮ ಯಾವ ಕನಸುಗಳು ನಿಮ್ಮ ಇದೆ ಅದೇ ನಮ್ಮ ಕನಸುಗಳು, ಅದನ್ನು ನಾವು ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಅನ್ನೋ ಮಾತನ್ನು ಹೇಳುತ್ತಾ ಎಲ್ರಿಗೂ ಶುಭವನ್ನು ಹಾರೈಸಿ ಒಳ್ಳೆಯ ಕಾರ್ಯಕ್ರಮ ಆಗಲಿ, ಅದನ್ನು ಒಳ್ಳೆಯ ರೀತಿಯಲ್ಲಿ ಕಾ ಕೆಲಸ ಕೂಡ ಆಗಲಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.